Hi hello friends, ನಿಮಗೂ ನಂತರ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟನಾ? ವರ್ಷ ಪೂರ್ತಿ ಇದನ್ನು ಸ್ಟೋರ್ ಮಾಡುವ ವಿಧಾನ ಹೇಗೆ ಅಂತೇಳ್ಬಿಟ್ಟು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ಕೆಟಿನಲ್ಲಿ ದೊರೆಯುವ ಫ್ರೋಸನ್ ಮಟರ್ಗಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಹಸಿ ಬಟಾಣಿಗಳನ್ನು ಯೂಸ್ ಮಾಡಿಬಿಟ್ಟು ಫ್ರೋಸನ್ ಮಟನ್ ಪ್ರಿಪೇರ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ ಮಟರ್ನ ನೀವು ವರ್ಷ ಆದರೂ ಕೇಡಲ್ಲ, ಕಲರು ಚೇಂಜ್ ಆಗಲ್ಲ, ಟೇಸ್ಟು ಕೂಡ ಚೇಂಜ್ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರುತ್ತೆ. ಮಾಡೋದು ತುಂಬ ಈಸಿಯಾಗಿದೆ ಫ್ರೆಂಡ್ಸ್. ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Welcome to Preeti inda adugemane. Frozen matar Safal matar ಮಾಡೋದಕ್ಕೆ 2 kgಯಷ್ಟು ಹಸಿ ಬಟಾಣಿ ತೊಗೊಂಡಿದ್ದೆ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ 1.5 kgಯಷ್ಟು ಹಸಿ ಬಟಾಣಿ ಕಾಳು ಬಂದಿದೆ. ಇದರಲ್ಲಿ ಕೊಳ್ತಿರೋದು, ಕೆಟ್ಟಿರೋದು, ಉಳ್ಕಿರೋದು ಎಲ್ಲನೂ ತೆಗೆದ್ಬಿಟ್ಟು ಸೋಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಆದರೂ ಉಳುಕು ಅಥವಾ ಕೆಟ್ಟದಿದ್ದರೆ ಅದನ್ನೆಲ್ಲ ನೀವು ಸಪ್ರೇಟ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಈ ರೀತಿ ಇದ್ದರೆ ಅದನ್ನೆಲ್ಲನೂ ನೀವು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಡಿ. ಒಂದು ಕಾಳು ಕೆಟ್ಟಿದ್ದಿದ್ರು ಕೂಡ ಬೇರೆ ಕಾಳುಗಳು ಬೇಗನೆ ಕೆಡುತ್ತೆ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ತೊಗೊಳ್ಬೇಕಾಗುತ್ತೆ. ಇದನ್ನು ಈಗ ಒಂದು ಸೈಡಲ್ಲಿ ಎತ್ತಿಟ್ಕೊಂಬಿಡಿ. ನೆಕ್ಸ್ಟ್ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಬೇಕಾಗುತ್ತೆ. ಅದಕ್ಕೆ 3/4% ನೀರು ಹಾಕಿಬಿಟ್ಟು ಕುದಿಯಲು ಬಿಡಬೇಕಾಗುತ್ತೆ. ನೀರು ಕುದಿ ಬಂದಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಬೇಕು, 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಬೇಕು. ಈಗ ಗ್ಯಾಸ್ ಫ್ಲೇಮ್ ಲೋ ಮಾಡಿಬಿಟ್ಟು ಇದಕ್ಕೆ ನಾವು ಹಸಿ ಬಟಾಣಿನ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ನಿಧಾನವಾಗಿ ಹಾಕ್ಕೊಳ್ಳಿ, ಅರ್ಜೆಂಟಾಗಿ ಏನು ಮಾಡೋಕ್ಕೆ ಹೋಗಬೇಡಿ. ನಿಮಗೂ ನಂತರ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟ ಅಂತೇಳಿದರೆ ಒಂದ್ಸರಿ ನೀವು ಮನೆಯಲ್ಲೇ ಫ್ರೋಸನ್ ಮಟರ್ ಮಾಡಿ ನೋಡಿ ಫ್ರೆಂಡ್ಸ್. ಕಲರ್ ಆಗಲಿ ಚೇಂಜ್ ಆಗಲ್ಲ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಸಿ ಬಟಾಣಿ ಹಾಕಾದ್ಮೇಲೆ ಇದನ್ನು 2 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಬಟಾಣಿಗಳು ಮೇಲ್ಗಡೆ ಬರುತ್ತೆ, ತೇಲುತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ಒಂದು 2 ನಿಮಿಷ ಲೋ ಫ್ಲೇಮಲ್ಲೇ ಬಿಡಬೇಕಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಬಟಾಣಿಗಳು ಬಂದಿದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಕೆಳಗಡೆ ಯಾವ್ದನ ಉಳಿದಿದ್ದೇನೋ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಎಲ್ಲ ಬಟಾಣಿಗಳು ಬಂದಿದೆ, ಕೆಳಗಡೆ ಏನೂ ಕಾಣ್ತಾ ಇಲ್ಲ ಫ್ರೆಂಡ್ಸ್. ಇದನ್ನು 2 ನಿಮಿಷ ಆದಮೇಲೆ ಈಗ ನೀವು ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ಒಂದು ಬಾಣಲೆಯಲ್ಲಿ ಚಿಲ್ ವಾಟರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತೇಳಿ ನೀವು ತಣ್ಣೀರು ಕೂಡ ತೊಗೋಬೋದು. ಅದಕ್ಕೆ ಐಸ್ ಕ್ಯೂಬ್ ಮಾತ್ರ ಹಾಕ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ನಾನು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಐಸ್ ಕ್ಯೂಬ್ಗಳನ್ನು ತಣ್ಣೀರಲ್ಲಿ ಹಾಕಿದ ಮೇಲೆ ಇದಕ್ಕೆ ಬೇಯಿಸಿರುವ ಹಸಿ ಬಟಾಣಿ ಕಾಳುಗಳನ್ನು ಬಿಸಿ ಬಿಸಿ ಆಗಿರುವಾಗಲೇ ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಆಗಿರುವ ಬಟಾಣಿ ಕಾಳುಗಳನ್ನು ಚಿಲ್ ವಾಟರಲ್ಲಿ ಹಾಕಿದರೆ ಬಟಾಣಿ ಕಾಳುಗಳ ಕುಕ್ಕಿಂಗ್ ಪ್ರೋಸೆಸ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಬೇಗ ಕೂಡ ತಣ್ಣಗಾಗುತ್ತೆ. ಈ ನೀರಲ್ಲಿ ಬಟಾಣಿ ಕಾಳುಗಳನ್ನು ಪೂರ್ತಿ ತಣ್ಣಗಾಗಲು ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಒಂದು 5 ನಿಮಿಷ ಹಿಡಿಸುತ್ತೆ ತಣ್ಣಗಾಗಲು. ಇಲ್ಲಿ ನೋಡಿ ಕಾಳುಗಳೆಲ್ಲ ತಣ್ಣಗಾಗಿದೆ. ಕುಕ್ ಮಾಡುವಾಗ ಕಾಳುಗಳೆಲ್ಲ ಮೇಲೆ ಬಂದಿದ್ವು ಫ್ರೆಂಡ್ಸ್. ಈಗ ತಣ್ಣಗಾಗಿದೆ ಅಲ್ಲ, ನೀರು ಕೆಳಗಡೆ ಕಾಳುಗಳೆಲ್ಲ ಹೋಗಿದೆ. ಕಲರು ಹಾಗೇ ಇದೆ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಚೇಂಜ್ ಆಗಿಲ್ಲ. ನೆಕ್ಸ್ಟ್ ಈಗ ಈ ಕಾಳುಗಳನ್ನು ಪೂರ್ತಿಯಾಗಿ ಡ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಹಸಿ ಬಟಾಣಿಗಳನ್ನು ನೀರಿಂದ ತೆಗೆದ್ಬಿಟ್ಟು ಹಾಕಿ ಹರಡ್ಕೊಳ್ತಾ ಇದ್ದೀನಿ. ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಾಟನ್ ಬಟ್ಟೆ ತೊಗೊಂಡ್ರೆ ನೀರು ಬೇಗನೆ ಅಬ್ಸರ್ವ್ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ನೀವು ಫ್ಯಾನ್ ಕೆಳಗಡೆ ಕೂಡ ಹಾಕಿಬಿಟ್ಟು ಡ್ರೈ ಮಾಡ್ಕೊಳ್ಬೋದು ನೀರೆಲ್ಲ. ಇಲ್ಲ ಅಂತೇಳಿದ್ರೆ ಗಾಳಿ ಆಡುವ ಪ್ಲೇಸಲ್ಲಿ ಇಟ್ಬಿಟ್ಟು ಕೂಡ ನೀವು ಡ್ರೈ ಮಾಡ್ಕೊಳ್ಬೋದು. ನಿಮ್ಮ ಇಷ್ಟ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಬಿಸಿಲಲ್ಲಿ ಒಣಗ್ಸೋಕೆ ಹೋಗಬೇಡಿ ಫ್ರೆಂಡ್ಸ್, ಹಾಗೆ ಗಾಳಿಯಲ್ಲಿ ಪೂರ್ತಿಯಾಗಿ ನೀರಿನ ಅಂಶ ಹೋಗುವವರೆಗೂ ಒಣಗಿಸ್ಕೊಳ್ಳಿ. ಬೆಳಗ್ಗೆ ಮಾಡಿದ್ರೆ ನೀವು ಸಾಯಂಕಾಲ ತನಕ ಪೂರ್ತಿ ಡ್ರೈ ಆಗುತ್ತೆ ಫ್ರೆಂಡ್ಸ್. ಮಧ್ಯೆ ಮಧ್ಯದಲ್ಲಿ ಒಂದ್ಸರಿ ಕೈ ಆಡಿಸ್ಕೊಂಬಿಡಿ. ಇದರಲ್ಲಿ ಯಾವುದಾದ್ರೂ ಕೆಟ್ಟಿದ್ರೆ ಈಗೂ ಕೂಡ ನೀವು ಸಪ್ರೇಟ್ ಮಾಡ್ಕೋಬೋದು. ಕಾಳುಗಳೇ ಅದನ್ನು ಕೆಟ್ಟಿದ್ದಿದ್ರೆ ಅದನ್ನು ನೀವು ಸಪ್ರೇಟ್ ಮಾಡಿಬಿಟ್ಟು ತೆಗೆದುಬಿಡಿ ಫ್ರೆಂಡ್ಸ್. ಮನೆಯಲ್ಲೇ Frozen matar ಮಾಡುವ ಈ ವಿಧಾನ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಬಟಾಣಿ ಕಾಳುಗಳೆಲ್ಲ ಪೂರ್ತಿಯಾಗಿ ಡ್ರೈ ಆಗಿದೆ, ಸ್ವಲ್ಪನೂ ನೀರಿನ ಅಂಶ ಇಲ್ಲ. ನೀರಿನ ಅಂಶ ಇದ್ದರೆ ಬಟಾಣಿ ಕಾಳುಗಳು ಬೇಗನೆ ಕೆಟ್ಟೋಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಪೂರ್ತಿಯಾಗಿ ನಾವು ಡ್ರೈ ಮಾಡಿಬಿಟ್ಟು ತೊಗೊಳ್ಬೇಕಾಗುತ್ತೆ. ಈ ಕಾಳುಗಳನ್ನು ನಾವೀಗ ಸ್ಟೋರ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಸ್ಟೋರ್ ಮಾಡಲು ನಾನಿಲ್ಲಿ ಜಿಪ್ಲಾಕ್ ಕವರ್ಗಳನ್ನು ಬಳಸ್ಕೊಂಡಿದ್ದೀನಿ. ಇದು ಆನ್ಲೈನಲ್ಲಿ ಸುಲಭವಾಗಿ ಸಿಗುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಎರಡು ರೀತಿಯ ಕವರ್ಗಳು ತೋರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಬಳಿ ಯಾವುದಿದೆಯೋ ಅದನ್ನು ನೀವು ತಗೊಳ್ಬೋದು. ನಾನು ಸಣ್ಣದಾಗಿರುವ ಜಿಪ್ಲಾಕ್ ಕವರ್ಗಳನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಸಣ್ಣ ಕವರಲ್ಲಿ ನಮ್ಮ ಮನೆಯಲ್ಲಿ ಒನ್ ಟೈಮಿಗೆ ಎಷ್ಟು ಬಟಾಣಿ ಕಾಳು ಯೂಸ್ ಆಗುತ್ತೋ ಅಷ್ಟು ಹಾಕಿಬಿಟ್ಟು ನಾನು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಮಾಡುವುದರಿಂದ ಬಟಾಣಿ ಕಾಳುಗಳು ಸ್ವಲ್ಪನೂ ಹಾಳಾಗಲ್ಲ ಫ್ರೆಂಡ್ಸ್. ನೀವು ದೊಡ್ಡ ದೊಡ್ಡ ಕವರಲ್ಲಿ ಜಾಸ್ತಿ ಬಟಾಣಿ ಕಾಳುಗಳನ್ನು ಹಾಕಿಬಿಟ್ಟು ಸ್ಟೋರ್ ಮಾಡಿದರೆ ನೀವು ಪದೇ ಪದೇ ಓಪನ್ ಮಾಡ್ತಿರ್ತೀರ, ಹಾಕ್ತಿರ್ತೀರ, ಆವಾಗ ಬೇಗನೆ ಬಟಾಣಿ ಕಾಳುಗಳು ಹಾಳಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟು ಬೇಕುತ್ತೋ ಅಷ್ಟು ಹಾಕಿಬಿಟ್ಟು ಸ್ಟೋರ್ ಮಾಡಿದ್ರೆ ಎಷ್ಟು ದಿನ ಆದರೂ ಕೆಡಲ್ಲ ಫ್ರೆಂಡ್ಸ್. 1 ವರ್ಷ ಆದರೂ ಬಟಾಣಿ ಕಾಳುಗಳು ಸ್ವಲ್ಪನೂ ಕೆಡಲ್ಲ, ಹಾಗೇ ಇರುತ್ತೆ. ಕಲರು ಚೇಂಜ್ ಆಗಲ್ಲ, ಟೇಸ್ಟು ಕೂಡ ಚೇಂಜ್ ಆಗಲ್ಲ. ಎಲ್ಲ ಬಟಾಣಿ ಕಾಳುಗಳನ್ನು ನಾನು ಇದೇ ರೀತಿ ಹಾಕಿಬಿಟ್ಟು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಜಿಪ್ಲಾಕ್ ಕವರಲ್ಲಿ ಬಟಾಣಿ ಕಾಳುಗಳು ಹಾಕಿಬಿಟ್ಟು ಜಿಪ್ಲಾಕ್ ಮಾಡಿಬಿಟ್ಟು ಈ ಕವರ್ಗಳನ್ನು ನಾವು ಫ್ರೀಝರಲ್ಲಿ ಇಡಬೇಕಾಗುತ್ತೆ ಫ್ರೆಂಡ್ಸ್. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಡಬೇಕಾಗುತ್ತೆ. ಈ ರೀತಿ ನೀವು ಫ್ರೀಝರಲ್ಲಿ ಇಟ್ಟರೆ ವರ್ಷ ಆದರೂ ಬಟಾಣಿ ಕಾಳುಗಳು ಸ್ವಲ್ಪನೂ ಹಾಳಾಗಲ್ಲ ಫ್ರೆಂಡ್ಸ್. ಮಾರ್ಕೆಟ್ನಲ್ಲಿ ದೊರೆಯುವ ಫ್ರೋಝನ್ ಮಟರ್ಗಿಂತ ಮನೆಯಲ್ಲೇ ತುಂಬ ಸುಲಭವಾಗಿ ಫ್ರೋಝನ್ ಮಟರ್ನ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ವರ್ಷ ಆದರೂ ಕೆಡಲ್ಲ, ಟೇಸ್ಟು ಕಲರು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಹಸಿ ಬಟಾಣಿ ಸೀಸನ್ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಹಸಿ ಬಟಾಣಿಗಳು ಸಿಗ್ತಾ ಇದೆ. ಈ ವಿಧಾನದಲ್ಲಿ ಒಂದ್ಸರಿ ಮನೆಯಲ್ಲೇ Frozen matar ಮಾಡಿ ನೋಡಿ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Thank you for watching. Preeti inda adugemane.